Hi hello welcome back to Amitha's kitchen and lifestyle. ಸ್ನೇಹಿತರೆ, ಎಂತ ಗೊತ್ತುಂಟಾ, ನಾವಿವತ್ತು ಟೆರೆಸ್ ಮೇಲೆ ಹೋಗುವ. ಯಾಕೆ ಗೊತ್ತುಂಟಾ, ನಾವು ಕೆಲವೊಂದು ತರಕಾರಿ ಬೆ ಬೆಳೆದಿದೆ, ನಾನು ಮತ್ತು ಯಜಮಾನರು ಸೇರಿಕೊಂಡು. ಯಾವ ರೀತಿ ಬೆಳೆದಿದೆ ಮತ್ತು ಎಂಥ ತರಕಾರಿ ಎಲ್ಲ ಉಂಟು ಅಂತ ನೋಡುವ. ಹಾಗೆ ನಿಮ್ಮ ಟೆರೆಸ್ ಮೇಲೆ ನೀವು ಕೂಡ ಬೇಕು ಅಂತ ಆದರೆ ಟ್ರೈ ಮಾಡ್ಬೋದು. ಒಂದು ಸ್ವಲ್ಪ ತರಕಾರಿ ಎಲ್ಲ ಹಾಕಿಕೊಂಡ್ರೆ ನಮ್ಮದೇ ನಾವೇ ಬೆಳೆದಂಥ ತರಕಾರಿ ನಾವೇ ಮಾಡೋದಂದರೆ ತುಂಬ ಇಷ್ಟ ಅಲ್ಲ. ಹಾಗೆ ಬನ್ನಿ, ಹಾಗೆ ಯಾವ ರೀತಿ ಮಾಡಿದ್ದೇನೆ ನೋಡಿ. ಇಲ್ಲಿ ಅಲಸಂಡೆ ಅಂದರೆ ಇದು ಬೇಸಿಗೆಲ್ಲ ಮಾಡುವಂಥದ್ದಾಗಿರಬೇಕು. ಇದು ಮಳೆಗಾಲದಲ್ಲಿ ಹಾಕಿದ್ದು, ಫಸ್ಟಿಗೆ ಮಳೆ ಬರುವಾಗ ಅಷ್ಟು ಚಂದ ಬರಲಿಲ್ಲ ಆಯಿತಾ, ಗಿಡ್ಡ ಗಿಡ್ಡ ಆಗಿದೆ. ಇಲ್ಲದ್ರೆ ಇದು ಎಂತ ಗೊತ್ತುಂಟಾ, ಉದ್ದ ಉದ್ದದ ಅಲಸಂಡೆ ಹಾಕಿದ್ದು ತುಂಬ ಬಂಚು ಬಂಚಾಗ್ತದೆ. ಇದೆಲ್ಲ ಎಂತ ಕುತ್ತೋಟಿ ಆಗಿದೆ. ಕುತ್ತೋಟಿ ಅಂತ ಹೇಳಿದರೆ ಎಂತ ಗೊತ್ತುಂಟಾ, ಅದು ಸರಿಯಾಗಿ ಬರುವುದಿಲ್ಲ ನೋಡಿ, ಉದ್ದಾಗಿ ಬರುವುದಿಲ್ಲ. ಅಲ್ಲಿ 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 ಒಂದು ಎರಡು ಮೂರು ಬೀಜ ಇರುವಾಗೆ ಗಿಡ್ಡ ಗಿಡ್ಡ ಬರ್ತದೆ. ಅದಕ್ಕೆ ಕುತ್ತೋಟಿ ಅಂತ ಹೇಳೋದು. ನೀಟಾಗಿ ಉದ್ದಾಗಿ ಬರ್ತದಲ್ಲ ಅದಲ್ಲ. ಇಲ್ಲಿ ನೋಡಿ, ಇಲಿಗಳು ಕೂಡ ಬಂದು ಇಲಿಯ ಹೆಗ್ಗಣೆಲ್ಲ ಬಂದು ತಿಂದು ಹಾಕಿದೆ ನೋಡಿ. ಹಾಗೆ ಇಲಿಗಳು ಮತ್ತು ಹೆಗ್ಗಣದೆಲ್ಲ ಉಂಟಲ್ಲ, ಇದ್ದರೆ ಯಾವುದನ್ನು ಇಡಲಿಕ್ಕೆ ಬಿಡಲಿಕ್ಕಿಲ್ಲ ಈ ನವಿಲೆಲ್ಲ ಇದ್ದರೆ. ಹಾಗೆ ನಾನು ಈಗ ಬೆಳಿಲಿಕ್ಕೆ ಮುಂದೆ ಬೀಜ ಆಗಲಿಕ್ಕೆ ಮೊದಲು ಕೊಯ್ಯುದು, ಇಲ್ಲದ್ರೆ ಎಗ್ ಇಲಿ ಮತ್ತು ಹೆಗ್ಗಣ ಬಿಡುವುದಿಲ್ಲ ಅದನ್ನು. ಈ ರೀತಿ ಅಷ್ಟೊತ್ತಿಗೆ ನಾವು ಇಟ್ಕೊಂಡಿರೋ ಒಂದು ಬರ ಅಂತ ಮಳೆ ಬಂತು. ಮಳೆಗೆ ಓಡಿ ಹೋಗಿ ಮನೆಗೆ ಹೋಗಿ ಪುನಃ ಕೊಯ್ಲಿಕ್ಕೆ ಬಂದೆ ನೋಡಿ. ಮಳೆ ನೀರೆಲ್ಲ ತುಂಬಿದೆ. ಹಾಗೆ ನಾವು ಯಾವ ರೀತಿ ಮಾಡಿದ ಇಲ್ಲಿ ನೋಡಿ, ಬೆಂಡೆಕಾಯಿ ಗಿಡ ಎಷ್ಟು ಎತ್ತರ ಹೋಗಿದೆ ನೋಡಿ. ಬೆಂಡೆಕಾಯಿ ಸಾಗಿ ಮುಗೀತು, ಒಂದು ಐದಾರು ಗಿಡ ಇತ್ತು ಬೆಂಡೆಕಾಯಿ. ಬೆಂಡೆಕಾಯಿ ಆ ಗಿಡಕ್ಕೆ ಆಗಿದೆ ತುಂಬ. ಹಾಗೆ ನೋಡಿ ನಾವು ಯಾವ ರೀತಿ ಇಟ್ಟಿದ್ದೇವೆ ಹಾಕಿದ್ದೇವೆ ಅಂದರೆ, ಟೆರೆಸ್ ಮೇಲೆ ಇಲ್ಲಿ ನೋಡಿ ಪುದೀನ ಕೂಡ ಬಂದಿದೆ. ಟೆರೆಸ್ ಮೇಲೆ ಒಂದು ಟರ್ಪಲ್ ಹಾಕಿ, ದಪ್ಪದ ಟರ್ಪಲ್ ಹಾಕಿ ಅದರ ಮೇಲೆ ಗೋ ಇದು ಸುಡುಮಣ್ಣು ಮತ್ತು ಅಡಿಕೆ ಸಿಪ್ಪೆ ಅದನ್ನೆಲ್ಲ ಹಾಕಿ, ಒಂದು ಸ್ವಲ್ಪ ಕಸ ಕಡ್ಡಿ ಬೂದಿ ಅದನ್ನೆಲ್ಲ ಹಾಕಿ ಈ ರೀತಿ ಮಾಡಿದ್ದೇವೆ ನೋಡಿ. ಹಾಗೆ ನೆಟ್ಟಿದೆ. ಹಾಗೆ ಮೂರು ಬೆಂಡೆಕಾಯಿ ಕೂಡ ಸಿಕ್ಕಿದೆ. ಇಲ್ಲಿ ನೋಡಿ ಎಷ್ಟು ಅಲಸಂಡೆ ಸಿಕ್ಕಿದೆ ನೋಡಿ. ಎಲ್ಲ ಕೆಲವೊಂದು ಮಾತ್ರ ಒಳ್ಳೆಯದುಂಟು, ಮತ್ತೆಲ್ಲ ಕುತ್ತಿಟ್ಟಿ ನೋಡಿ. ಕುತ್ತಿಟ್ಟಿ ಅಂದರೆ ಹಾಳಾಗಲಿಲ್ಲ, ಒಂದು ಸ್ವಲ್ಪ ಗಿಡ್ಡ ಗಿಡ್ಡಾಗಿ ಚಂದವೇ ಬರಲಿಲ್ಲ ನೋಡಿ. ಹೀಗೆ ಸೈಡಿಗೆ ಕಲ್ಲೆಲ್ಲ ಇಟ್ಟು ಅದಕ್ಕೆ ಕಸ ಕಡ್ಡಿ ಬೂದಿ ಮತ್ತು ಗೊಬ್ಬರದ ಹುಡಿ, ಮನೆಯಿಂದ ಗೊಬ್ಬರ ತರ್ತೇನಲ್ಲ ಅದರ ಹುಡಿ ಮತ್ತು ತೆಂಗು ಅಡಿಕೆ ಸಿಪ್ಪೆ ಇದನ್ನೆಲ್ಲ ಹಾಕಿ, ಮತ್ತು ಬೇವಿನ ಹಿಂಡಿ, ಎಳ್ಳು ಎಂತ ಅದು ಪಂಚಮಿತ ಒಂದು ಸಿಗ್ತದೆ ಅದನ್ನೆಲ್ಲ ಹಾಕಿ ಇಡುದು. ನಂತರ ಸ್ವಲ್ಪ ಗೊಬ್ಬರದಾಗೆ ಆಗ್ತದೆ ಅದು. ಹಾಗೆ ಇಲ್ಲಿ ಬೆಂಡ್ ಬದನೆ ಕೂಡ ನೆಟ್ಟಿದ್ದೇನೆ, ಈ ಕಡೆ ಒಂದು ಬಸಳೆ ಉಂಟು. ಹಾಗೆ ಈ ರೀತಿ ಮಾಡಿದ್ದೇವೆ ನೋಡಿ. ಹಾಗೆ ಸ್ನೇಹಿತರೆ ನೋಡಿ, ಇದು ಭೃಂಗರಾಜ, ಕೂದಲಿಗೆಲ್ಲ ಎಣ್ಣೆ ಕಾಯಿಸ್ಲುವಾಗ ಹಾಕ್ತೇವಲ್ಲ ಅದುವೇ ಇದು. ಗೊತ್ತಿಲ್ಲದವ್ರು ನೋಡ್ಬೋದು ಭೃಂಗರಾಜ ಅಂತ ಹೇಳಿದರೆ ಎಂತ. ಇದಕ್ಕೆ ಗರಗ ಅಂತಲೂ ಹೇಳ್ತೇವೆ, ಕಾಡ್ಗಿಡ ಅಂತಲೂ ಹೇಳ್ತೇವೆ. ಭೃಂಗರಾಜದಲ್ಲಿ ಒಂದು ಎರಡು ರೀತಿದಿರಬೇಕು. ಇದು ಒಳ್ಳೆಯ ಭೃಂಗರಾಜ ನೋಡಿ. ಇದು ನೋಡಿ ಇಲ್ಲೊಂದು ಎಂತ ಈ ಕಡೆ ಸಹ ಉಂಟು ನೋಡಿ, ಇಲ್ಲೆಲ್ಲ ಹುಟ್ಟಿಕೊಂಡಿದೆ. ಸುಮ್ಮ ನಾನು ಇದನ್ನೆಲ್ಲ ಕಿತ್ತಾಕ್ತೇನೆ, ನನಗೆ ಎಷ್ಟು ಬೇಕಷ್ಟನ್ನು ಮಾತ್ರ ಉಪಯೋಗಿಸಿಕೊಂಡು ಉಳಿದದನ್ನೆಲ್ಲ ತೆಗೆದು ಹಾಕೋದು, ನನಗೆ ಪ್ರಯೋಜನಕ್ಕಿಲ್ಲದೆಲ್ಲ ತೆಗೆದು ಹಾಕ್ತೇನೆ. ಹಾಗೆ ನೋಡಿ ಈ ರೀತಿ ಉಂಟು ನೋಡಿ.
ಇಲ್ಲಿ ನೋಡಿ ಹೂವು ಬಿಳಿ ಇರ್ತದೆ, ಮತ್ತು ಇದರಲ್ಲಿ ಸಣ್ಣ ಸಣ್ಣ ಕಾಯಿ ಆಗ್ತದೆ. ಕಾಯಿಯಾಗಿ ಉಂಟಲ್ಲ, ಅದ್ರ ಎಂತ ಬಂಚಲ್ಲಿ ಒಂದು ಬಂಚಲ್ಲಿ ಕಾಯಿ ಆಗ್ತದೆ. ಅದೆಲ್ಲ ಬೆಳೆದ ನಂತರ ಕಪ್ಪಾಗ್ತದೆ. ಕಪ್ಪಾಗಿ ಉದುರಿ ಅದರಿಂದ ಗಿಡದಿಂದೆಲ್ಲ ಉದುರಿ ಅಲ್ಲಿ ಗಿಡ ಹುಟ್ಟಿ ಬರ್ತದೆ ನೋಡಿ. ಉದುರಿದಲ್ಲಿ ಕಾಣ್ತದೆ ನಿಮಗೆ ನೋಡಿ. ಗಿಡ ಬೆಳೆದು ಕಾಯಿ ಬೆಳೆದು ಅದ ನಂತರ ನೋಡಿ ಎಲ್ಲ ಉದುರಿದ್ದು ಈ ರೀತಿ ಆಗ್ತದೆ ನೋಡಿ. ಇದರಲ್ಲಿ ಏನಿಲ್ಲ, ಈ ರೀತಿ ನೋಡಿ. ಇದು ನೋಡಿ ಕಾಯಿ ನೋಡಿ ಹೀಗೆ ಇರ್ತದೆ ನೋಡಿ ಕಾಯಿ. ಹೂ ಬಿಟ್ಟ ನಂತರ ಈ ರೀತಿ ಆಗ್ತದೆ. ತುಂಬ ಗಿಡಗಳು ಮಾಡ್ಬೋದು ಇದರಿಂದ. ಬೀಜ ಹಾಕಿದರೂ ಗಿಡಗಳು ಬರ್ತವೆ ತುಂಬ. ಗೊತ್ತಿಲ್ಲದವರಿಗೆ ಈ ಗರಗವನ್ನು ತೋರಿಸ್ತಿದ್ದಾನೆ. ಎಣ್ಣೆ ಕಾಯಿಸ್ಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಹಾಗೆ ಕೂದಲು ಉದ್ದ ಬರ್ತದೆ ಹಾಗೂ ಕಪ್ಪು ಕೂಡ ಆಗ್ತದೆ. ಈ ರೀತಿ ಉಂಟು ನೋಡಿ. ಇಲ್ಲೆಲ್ಲ ಹುಟ್ಟಿಕೊಂಡಿದೆ, ತುಂಬ ಆಗಿತ್ತು. ಹಾಗೆ ನಾವು ಇಲ್ಲೊಂದು ಮಾವಿನ ಗಿಡವನ್ನು ನೆಟ್ಟಿದ್ದೇವೆ. ಒಂದು ಮೂರು ವರ್ಷದ ವರ್ಷದಲ್ಲಿ ಫಸಲು ಬರ್ತದೆ ಅಂತೆ. ಈ ರೀತಿ ಉಂಟು ಗಿಡ. ಇದನ್ನು ನಾವು ಇಲ್ಲಿ ಒಂದು ಡ್ರಮ್, ಈ ಡ್ರಮ್ಮಿಗೆ ಹಾಕಿಟ್ಟಿದ್ದೇವೆ. ಟ್ಯಾರಿಸ್ ಗ್ರೋ ಬ್ಯಾಗಲ್ಲಿ ನಡುವಂಥದ್ದು ಇದು. ನಾವು ಈ ಡ್ರಮ್ಮಲ್ಲಿ ಹಾಕಿದ್ದೇವೆ. ನೋಡಬೇಕು ಇದಕ್ಕೆ ಮತ್ತು ಶೇಡ್ ನೆಟ್ಟು ಕಟ್ಟ ಕಟ್ಟಬೇಕಾದಿತ್ತ ಅಂತ. ತುಂಬ ಅಂದರೆ ಇಲ್ಲಿ ನಮ್ಮದು ಬೇಸಿಗೆಗಾಲದಲ್ಲಿ ಉಂಟಲ್ಲ ತುಂಬ ರಣ ಬಿಸಿಲು. ಹಾಗೆ ಇಲ್ಲಿ ಒಂದು ಅರಶಿನ ಕೂಡ, ಅರಶಿನ ಕೂಡ ಇದು ಹುಟ್ಟಿಕೊಂಡದ್ದು. ಹುಟ್ಟಿಕೊಂಡಂದರೆ ನಾವು ಕಳೆದ ಸಲ ನಡಲಿಲ್ಲ. ಹಾಗೆ ನಾವು ಮೊದಲು ಸಲ ತೆಗೆದ ನಂತರ ನಾವಲ್ಲಿ ಕೆಲವೊಂದು ಬೀಜ ಇದು ಅದರದ್ದು ಗೆಡ್ಡೆಲ್ಲ ಉಳಿದಿತ್ತು ಅರಶಿನದ್ದು, ಅದು ಹುಟ್ಟಿಕೊಂಡಿದೆ ನೋಡಿ. ಇಷ್ಟು ನಮಗೆ ಈ ಸಲ ನಾಗರ ಪಂಚಮಿಗೆ ಗಿಡ ಎಲೆ ಆಯಿತು. ಇಲ್ಲ ನಾನು ಈ ಸಲ ನಾಗರ ಪಂಚಮಿಗೆ ಎಲೆ ಇಲ್ಲ ಅಂತ ತಿಳ್ಕೊಂಡಿದ್ದೆ. ಹಾಗೆ ನಮಗೆ ಎಷ್ಟು ಅಲಸಂಡೆ ಮತ್ತು ಬೆಂಡೆಕಾಯಿ ಸಿಕ್ಕಿತ್ತು. ಹಾಗೆ ಇದನ್ನು ರಾತ್ರಿಗೆ ಪದಾರ್ಥ ಮಾಡುವ ಅಂತಿದ್ದೇನೆ. ಹಾಗೆ ನುಗ್ಗೆ ಸೊಪ್ಪು ಕೂಡ ಉಂಟು. ನುಗ್ಗೆ ಸೊಪ್ಪಿದ್ದು ರಸಂ ಮಾಡುವ ಅಂತಿದ್ದೇನೆ. ಹಾಗೆ ಇಲ್ಲಿ ತೊಗರಿಬೇಳೆಯನ್ನೆಲ್ಲ ಒಂದು ಅರ್ಧ ಗಂಟೆ ನೆನೆ ಹಾಕಿ ಅದಕ್ಕೆ ಎರಡು ಟೊಮೆಟೊ, ಕಾಯಿ ಮೆಣಸು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಇಲ್ಲಿ ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ತೇನೆ. ಕೊಬ್ಬರಿ ಎಣ್ಣೆ ಹಾಕಿದರೆ ಉಂಟಲ್ಲ ಬೇಗ ಬೇಯ್ತದೆ, ಮತ್ತು ಇದು ಲೀಕ್ ಆಗೋದಿಲ್ಲ. ನಾವು ವೆಯ್ಟ್ ಉಂಟಲ್ಲ ಅಲ್ಲಿ ಲೀಕೇಜ್ ಆಗ್ತದೆ ಕೆಲವು ಸಲ. ಹಾಗೆ ಕೊಬ್ಬರಿ ಎಣ್ಣೆ ಮತ್ತು ಅರಶಿನ ಹಾಕಿದರೆ ಬೇಗ ಬೇಯ್ತದೆ ಕೂಡ, ಮತ್ತು ಲೀಕ್ ಕೂಡ ಆಗೋದಿಲ್ಲ. ವೆಯ್ಟ್ ಹತ್ರ ಉಂಟಲ್ಲ ಅಲ್ಲಿ ಗ್ಯಾಸ್ ಹೋಗಿ ಅದನ್ನು ಕೆಲವು ಸಲ ಬಂದೇ ಆಗೋದಿಲ್ಲ ಅಲ್ಲ. ಅದಕ್ಕೆ ಹೀಗೆ ಹಾಕಿದರೆ ಅದು ಬಂದಾಗ್ತದೆ. ಮತ್ತು ಜಾಸ್ತಿ ಬೆಂಕಿ ಇಟ್ಟುಕೊಳ್ಬಾರ್ದು. ಜಾಸ್ತಿ ಬೆಂಕಿ ಇಟ್ಟುಕೊಂಡ್ರೆ ಹಾಗೆ ಬಂದಾಗೋದಿಲ್ಲ ಅದು. ಹಾಗೆ ಇಲ್ಲಿ ನುಗ್ಗೆ ಸೊಪ್ಪು ತಂದಿದ್ದೇನೆ ನೋಡಿ. ನುಗ್ಗೆ ಸೊಪ್ಪು ತಂದು ಚೆಂದ ಕ್ಲೀನ್ ಮಾಡಿಕೊಂಡಿದ್ದೇನೆ ಫಸ್ಟಿಗೆ. ಅದರ ಬಲೆ ಮತ್ತು ಹಾಳಾದ ಎಲೆನೆಲ್ಲ ತೆಗೆದು ಕ್ಲೀನ್ ಮಾಡಿದ ನಂತರ, ತೊಳಿಲಿಲ್ಲ, ಕ್ಲೀನ್ ಮಾಡಿದ ನಂತರ ಒಂದು ಕಾಟನ್ ಬಟ್ಟೆಯಲ್ಲಿ ಒಂದು ದಿವಸ ಈಗ ಮಡ್ ಮಡಚಿಟ್ಟಿದ್ದೆ. ಮರು ದಿವಸ ನೋಡಿ ಎಲೆಲ್ಲ ಉದುರಿದೆ ನೋಡಿ. ಇದರಿಂದ ಕಡ್ಡಿ ಕಡ್ಡಿಯನ್ನೆಲ್ಲ ತೆಗೆದು ನಂತರ ಉಪ್ಪು ನೀರಲ್ಲಿ ಹಾಕಿಡಬೇಕು. ಒಂದು ಐದು ಹತ್ತು ನಿಮಿಷ ಉಪ್ಪು ನೀರಲ್ಲಿ ಹಾಕಿಟ್ಟು ತೊಳಿಬೇಕು, ಅಂದರೆ ಒಳ್ಳೆಯದಾಗ್ತದೆ. ಏನು ಹುಳೆ ಹುಳ ಹುಪ್ಪಟೆಲ್ಲ ಇದ್ದರೆ ಸಾಯ್ತದೆ. ಮತ್ತು ಇದು ಒಳ್ಳೆ ಕ್ಯಾಲ್ಸಿಯಂ ಇರುವಂಥ ಒಂದು ಸೊಪ್ಪು. ಈಗ ಬೇಳೆ ಕೂಡ ಬೆಂದಿದೆ ನಮ್ಮದು. ಅಷ್ಟೊತ್ತಿಗೆ ನಾನು ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದೆ. ಅನಂತರ ತೊಳೆದಿಟ್ಟಂಥ ನುಗ್ಗೆ ಸೊಪ್ಪು ಒಂದು ಎರಡು ಹಿಡಿಯಷ್ಟು ನುಗ್ಗೆ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ನುಗ್ಗೆ ಸೊಪ್ಪಿಂದ ನಾನಾ ವಿಧದ ಖಾದ್ಯಗಳನ್ನು ಮಾಡ್ಬೋದು. ತುಂಬ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ತುಂಬ ಕ್ಯಾಲ್ಸಿಯಂ ಭರಿತವಾದ ಒಂದು ಸೊಪ್ಪು. ಹಾಗೆ ಇದನ್ನು ಇದ್ರ ಜೊತೆ ಒಂದು ವಿಶಿಲು ಬೇಯಿಸ್ಕೊಳ್ಳುವಂಥ ಇದನ್ನು ನುಗ್ಗೆ ಸೊಪ್ಪನ್ನು ಹಾಕಿ ಪುನಃ ಒಂದು ಸಿಟಿ ತೆಗಿತಾ ಇದ್ದೇನೆ. ಇದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು, ಇದರ ಜೊತೆಯಲ್ಲಿ ಕೂಡ ಬೆಳ್ಳುಳ್ಳಿ ಎಲ್ಲ ಹಾಕಿ ಮತ್ತು ಚೆನ್ನಾಗಿ ಸ್ಮ್ಯಾಶ್ ಮಾಡಿದರೆ ಆಯಿತು. ಹಾಗೆ ಬೆಂಡೆಕಾಯಿಯನ್ನು ಕೂಡ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ನೋಡಿ ಇಲ್ಲಿ ನಮ್ಮ ನುಗ್ಗೆ ಸೊಪ್ಪು ಕೂಡ ಬೆಂದಿದೆ ನೋಡಿ. ಬೆಂದ ನಂತರ ಒಮ್ಮೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಳುವ. ಒಂದು ಸ್ವಲ್ಪ ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಆಗ ನಮಗೆ ರಸಂ ಉಂಟಲ್ಲ ಒಳ್ಳೆಯದಾಗ್ತದೆ. ನಂತರ ಇಲ್ಲೊಂದು ಒಗ್ಗರಣೆಗೆ ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದೆ. ಇಲ್ಲಿ ಬೆಳ್ಳುಳ್ಳಿ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಜಜ್ಜಿದ್ದು, ಹಾಗೆ ಸಾಸಿವೆ ಸಾಸಿವೆ ಚಟಪಟ ಅಂತ ಹೇಳುವಾಗ ಒಂದೆರಡು ಒಣಮೆಣಸು ಹಾಕಿಕೊಳ್ಬೇಕು, ಒಂದು ಒಣಮೆಣಸು ಹಾಕಿಕೊಳ್ಬೇಕು. ಬೇವು ಸೊಪ್ಪು ಇಲ್ಲಿ ಇಂಗು ಕೂಡ ಹಾಕ್ತಾ ಇದ್ದೇನೆ. ಇಂಗು ಹಾಕಿದರೆ ಉಂಟಲ್ಲ ಫ್ಲೇವರ್ ಕೂಡ ಒಳ್ಳೆಯದುಂಟು. ಕೆಲವರಿಗೆ ಇದೆಂತ ದಾಲ್ ಎಲ್ಲ ಅಷ್ಟು ಎಂತ ಗ್ಯಾಸ್ಟ್ರಿಕ್ ಆಗ್ತದಲ್ಲ ಬೇಳೆ ಎಲ್ಲ, ಅದಕ್ಕೆ ಇಂಗು ಹಾಕಿಕೊಂಡಿದ್ದು ಹಾಕಿದರೆ ಒಳ್ಳೆಯದಾಗ್ತದೆ. ಹಾಗೆ ಇಲ್ಲಿ ಒಗ್ಗರಣೆ ಎಲ್ಲ ಹಾಕಿ ಅದಕ್ಕೆ ನಾನು ಬೇಯಿಸಿಟ್ಟುಕೊಂಡ ತರಕಾರಿಯನ್ನು ಕೂಡ ಹಾಕಿದೆ. ಹಾಕಿ ನಮಗೀಗ ರಸಂ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಮಾಡಿಕೊಂಡ್ರೆ ಆಯಿತು. ಇದು ನಮಗೆ ಅನ್ನಕ್ಕೆ ತುಂಬ ಒಳ್ಳೆಯದಾಗ್ತದೆ. ಹಾಗೆ ನಮಗಿದು ಚಪಾತಿ ನೀರು ದೋಸೆಗೆ ಸಹ ಒಳ್ಳೆಯದಾಗ್ತದೆ. ಹಾಗೆ ಇಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ನಾನೇ ಮಾಡಿ ಇಟ್ಟುಕೊಂಡಂಥ ಸಾಂಬಾರು ಪೌಡ್ರನ್ನು ಕೂಡ ಹಾಕಿದ್ದೇನೆ. ಸಾಂಬಾರು ಪೌಡ್ರು ನೀರಲ್ಲಿ ಕಲಟಿಸಿ ಹಾಕಿದ್ರು ಉಂಟಲ್ಲ ನಮಗಿಲ್ಲಿ ಇದು ಹಿಟ್ಟು ಗಂಟು ಕಟ್ಟಿಕೊಳ್ಳೋದಿಲ್ಲ, ಇದು ಸಾಂಬಾರು ಪೌಡ್ರು ಗಂಟು ಕಟ್ಟಿಕೊಳ್ಳೋದಿಲ್ಲ. ನಾನು ಏನೋ ಮಾತಾಡಿಕೊಂಡು ಸೀದಾ ಹಾಗೆ ಹಾಕಿಟ್ಟೆ. ಹಾಗೆ ಹಾಕಿದ್ರು ಉಂಟಲ್ಲ ಸ್ವಲ್ಪ ಗಂಟು ಗಂಟಾಗ್ತದೆ ನೋಡಿ, ನಮಗೆ ಟೈಮ್ ಹಿಡಿತದನ್ನು ತಿರುಗಿಸ್ಲಿಕ್ಕೆ. ಇಲ್ಲೊಂದು ಹುಳಿ ರಸ ಕೂಡ ಹಾಕಿದ್ದೆ, ಹುಣಸೆ ಹುಳಿಯ ರಸ ಮಾಡಿ ಅದನ್ನು ಕೂಡ ಸೇರಿಸಿಕೊಳ್ಳುವ, ಉಪ್ಪೆಲ್ಲ ಹಾಕಿ ಇಷ್ಟೇ ಸಾಕು. ಇದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕಲಿಕ್ಕಿಲ್ಲ, ಇಷ್ಟೇ ಸಾಕು ರಸಮ್. ತುಂಬ ಒಳ್ಳೆಯದಾಗ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈ ರೀತಿ ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನೀರು ದೋಸೆಗೆ ಕೂಡ ಒಳ್ಳೆಯದಾಗ್ತದೆ ಇದು ಸಾಂಬಾರು. ನಮ್ಮ ದೋಸೆಗೆಲ್ಲ ಚಟ್ನಿ ಮತ್ತು ಈ ಸಾಂಬಾರು ಕೂಡ ಉಪಯೋಗಿಸ್ಕೊಳ್ಬೋದು. ಹಾಗೆ ವೈಟ್ ರೈಸಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ಹಾಗೆ ನೀವು ಕೂಡ ಒಂದ್ಸಲ ನಿಮ್ಮ ಹತ್ರ ಇದ್ದರೆ ಟ್ರೈ ಮಾಡಿ. ಹಾಗೆ ಒಂದು ಒಳ್ಳೆ ಒಂದು ಕುದಿ ಬರಲಿ. ಹಾಗೆ ಇಲ್ಲಿ ಬೆಂಡೆಕಾಯಿ ಪಲ್ಯ ಕೂಡ ಮಾಡಿದೆ. ಬೆಂಡೆಕಾಯಿ ಪಲ್ಯಕ್ಕೆ ನಾನು ಉಂಟಲ್ಲ ಇದು ಚಿಕನ್ ಕಡಿಪತ್ತದ ಪೌಡ್ರ್ ಹಾಕಿ ಮಾಡಿದ್ದು, ತುಂಬ ಒಳ್ಳೆಯದಾಗಿತ್ತು, ಟೇಸ್ಟಾಗಿತ್ತು. ಇದಕ್ಕೆ ಇದಕ್ಕೆ ಬೇಳೆ ಸಾರಿಗೆ ಮತ್ತು ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸ್ನೇಹಿತರೆ, ಇದು ನೋಡಿ ನಾವು ಸ್ನಾನ ಮಾಡಲಿಕ್ಕೆ ಮಾಡಿಟ್ಟಂಥ ಬಾಯ್ಲರ್. ಇದಕ್ಕೆ ಬೆಂಕಿ ಹಾಕೋದು ಇಲ್ಲಿ ನೋಡಿ ಈ ರೀತಿ ಉಂಟು. ಇದಿದ್ರೆ ಉಂಟಲ್ಲ ನಮ್ಮ ಸುತ್ತಮುತ್ತ ಎಲ್ಲ ಕಸ ಕಡ್ಡಿ ಎಲ್ಲ ಕ್ಲೀನ್ ಆಗ್ತದೆ. ಇದೊಂದು ಇದ್ರೆ ಉಂಟಲ್ಲ ಮನೆ ಸುತ್ತ ಕ್ಲೀನ್ ಆಗ್ತದೆ. ಯಾಕೆ ಗೊತ್ತಾ, ಮನೆ ಸುತ್ತಮುತ್ತಿದ್ದ ತೆಂಗಿನಕಾಯಿ ಚಿ ಸಿಪ್ಪೆ, ಅದರದ್ದು ಮಡಲು, ಗ್ಯಾರಟೆ ಮ ಅದನ್ನೆಲ್ಲ ಇದಕ್ಕೆ ಹಾಕ್ಬೋದು. ಇದು ನೋಡಿ ಇಲ್ಲಿ ಮೀಟರ್ ತೋರಿಸ್ತಾ ಉಂಟಲ್ಲ, ಇದು ನೀರು ಕ ಬಿಸಿಯಾದ ತೋರಿಸ್ತಾ ಉಂಟು. ಇದರಲ್ಲಿ ಫುಲ್ ಐವತ್ತು ಅರವತ್ತೆಲ್ಲ ಆದರೆ ಉಂಟು. ಇದು ಹೊಳ ಹೊಗೆ ಹೋಗುವ ಕೊಳವೆ ನೋಡು, ನೋಡಿ ಹೊರಗೆ ಹೋಗ್ತಾ ಉಂಟು. ಈ ಮೀಟ್ರಲ್ಲಿ ಒಂದು ಅರವತ್ತೆಲ್ಲ ಆದರೆ ಉಂಟು ಅಲ್ಲ, ಒಳ್ಳೆ ನೀರು ಬಿಸಿ ಆಗ್ತದೆ. ಹಾಗೆ ಇಲ್ಲಿಂದ ಸಹ ಒಂದು ಕೊಳವೆ ಕೊಡಬೇಕು, ಕೊಳವೆಯನ್ನು ಕ್ಲೀನ್ ಮಾಡ್ತಾ ಇರಬೇಕು. ಸ್ನೇಹಿತರೆ, ನಾನು ಮೊನ್ನೆ ಜೇನಿಗೆ ಫುಡ್ ಇಡಿ ಅಂತ ನಾನು ಇದು ಸಕ್ಕರೆ ಪಾಕ ಮಾಡಿ ಕೊಟ್ಟಿದ್ದೆ ನಮ್ಮ ಯಜಮಾನ್ರ ಹತ್ರ. ಅವರೆಂತ ಕೊಂಡೋಗಿ ಹೊರಗೆ ಇಟ್ಟಿದ್ದಾರೆ. ನಾನು ಮರು ದಿವಸ ಹೋಗುವಾಗ ಉಂಟಲ್ಲ, ಇದಕ್ಕೊಂದು ನಾಲ್ಕೈದು ನಾಲ್ಕೈದಲ್ಲ ಒಂದು ಹತ್ತಿಪ್ಪತ್ತು ಜೇನುನೊಣಗಳು ಕೂಡ ಸತ್ತಿದ್ರೆ ಎದುರು ಇಟ್ಟಿದ್ರು, ಇಲ್ಲಿ ಇಟ್ಟಿದ್ರು. ನಾನು ಹೋಗಿ ನೋಡಾಗ ಮತ್ತೆ ಅದನ್ನು ತಂದು ಸಕ್ಕರೆ ಪಾಕ ಮಾಡಿ ಪುನಃ ಅದನ್ನು ಕೊಂಡೋಗಿ ಇಟ್ಟೆ. ಅಂದರೆ ಅವರಿಗೆ ಯಾವ ರೀತಿ ಇಡಬೇಕು ಅಂತ ಗೊತ್ತಿಲ್ಲ, ಹೊರಗೆ ಇಟ್ಟಿದ್ದಾರೆ. ಅದಕ್ಕೆ ಮಳೆ ಬಂದು ಈ ಥರ ಹುಳಗಳೆಲ್ಲ ಬಂದು ಸೇರಿ ಜೇನುನೊಣ ಮರಿಗಳು, ಜೇನುನೊಣ ಕೂಡ ತುಂಬ ಸತ್ತಿದ್ದವು. ಮತ್ತು ನಾನೀಗ ಅದನ್ನು ಸಕ್ಕರೆ ಪಾಕಕ್ಕೆ ನಾನು ಇಡ್ತೇನೆ ಅಂತ ಹೋಗಿ ಮಾಡಿದ್ದು. ಇದಕ್ಕೆ ನೋಡಿ ಎಷ್ಟು ಸೇಫ್ಟಿ ಮಾಡಿದ್ದೇವೆ ನೋಡಿ. ಈ ಜೇನು ಪೆಟ್ಟಿಗೆಗೆ ಒಂದೆರಡು ಟರ್ಪಲ್ಲು, ಸಿಮೆಂಟ್ ಶೀಟ್, ಮತ್ತೊಂದು ಶೀಟ್ ಹಾಕಿ ಎಲ್ಲ ಇಟ್ಟಿದ್ದೇವೆ ನೋಡಿ. ಅಂದರೆ ಮಳೆಗೆ ಚಂಡಿ ಆಗ್ಬೋದಲ್ಲ, ಜೇನುನೊಣಕ್ಕೆ ಸಹ ಪೆಟ್ಟಾಗ್ಬೋದು, ತೊಂದರೆ ಆಗಬಾರ್ದು. ಹಾಗೆ ಮತ್ತು ಇಲ್ಲಿ ಪೆಟ್ಟಿಗೆ ಕೂಡ ಕುಂಬಾಗಬಾರ್ದಲ್ಲ, ಮರ ಅದಲ್ಲ, ಅದಕ್ಕೋಸ್ಕರ ಇಟ್ಟಿದ್ದೇನೆ. ಹಾಗೆ ಇದನ್ನೆಲ್ಲ ತೆಗೆದು ಇದರ ಒಳಗೆ ನಾವೀಗ ಸಕ್ಕರೆ ಪಾಕ ಇಡಬೇಕು. ಒಂದು ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ ಸಕ್ಕರೆ ಹಾಕಿ ಪಾಕ ಮಾಡಿ, ಸ್ವಲ್ಪ ಬಿಸಿನೀರಿಗೆ ಹಾಕಿ ಪಾಕ ಮಾಡಿ ನಾನಿಲ್ಲಿ ಇಟ್ಟಿದ್ದೇನೆ ನೋಡಿ. ಈ ರೀತಿ ಇಟ್ಟಿದ್ದೇನೆ. ಇದಂದರೆ ತೆಂಗಿನ ಗರಿ ಎಲ್ಲರ ಬಾಳೆದು ಎಲ್ಲೆಲ್ಲ ಹಾಕ್ಬೋದು. ಅಂದರೆ ಅವರಿಗೆ ಕೂತು ಕುಡಿಬೇಕಲ್ಲ, ಅದಕ್ಕೆ ನಾ ಹೀಗೆ ಇಡೋದು. ಇದು ಚೆಪ್ಪಿನ ಚೆಪ್ಪನ್ನು ಇಡೋದು ಹಾಕೋದು ನೋಡಿ. ಕ್ಲೀನ್ ಮಾಡಬೇಕು, ಚೆಂದ ಕ್ಲೀನ್ ಮಾಡಿ ತೊಳಿಬೇಕು. ತೊಳೆದು ಚೆಂದ ನೀರೆಲ್ಲ ತೆಗೆದ ನಂತರ ಹೀಗೆ ಇಡೋದು. ಹಾಗೆ ಇನ್ನು ಇದನ್ನು ಕೂಡ ಇಟ್ಟು ಎಲ್ಲ ಬಂದು ಮಾಡಿ ಇಟ್ಟಿದ್ದೇನೆ. ಇನ್ನು ಹಾಗೆ.